ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯ ವಿರುದ್ಧ ಇವತ್ತು ಏಳ್ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಈ ಪ್ರತಿಭಟನೆಗೆ ಕಾರಣ ನಮ್ಮ ಕೇರಳ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ಮಾನ್ಯ ಪ್ರಧಾನ ಮಂತ್ರಿ ಹೇಳ್ತಾರೆ ಬೇರೆ ದೇಶಕ್ಕೆ ಸವಾಸು ಸವಾ ಪ್ಯಾರೇವಾಸಿಯೋ ಸಪ್ತಾಶ ಹೋಗ್ಬಿಟ್ಟು ನಂಬರ್ ಈ ಪಾಡಿಯಲ್ಲಿ ಸಬ್ ನಂಬರ್ ಬರುತ್ತೆ ಆ ತರ ಮಾಡ್ಬಿಟ್ಟಾರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಇಷ್ಟ ದಿನ ಹಿಂದೆ ಅಲಾಲ್ಕಟ್ಟ ಆಯ್ತು ಹಿಜಾಬ್ ಆಯ್ತು ಬ್ಯಾನ್ ಆಯ್ತು ಆಮೇಲೆ ತಿರುಬಲ್ ತಲಾಕ್ ಆಯ್ತು ಎಲ್ಲಾದ್ಮೇಲೆ ಈಗ ಈಗ ನೋಡಿದ್ರೆ ಹೊಸದಾಗಿ ಅಮೈನ್ಮೆಂಟ್ ಬಿಲ್ ಅನ್ನು ಪಾಸ್ ಮಾಡೋದ್ರ ಮುಖಾಂತರ ಏನು ಅಲ್ಪಸಂಖ್ಯಾತರಿಗೆ ಇರುವಂತಹ ಒಂದು ಆಸ್ತಿಗಳು ಇದು ಯಾರ ಆಸ್ತಿಗಳು ಅಲ್ಲ ಯಾವುದೇ ಆಸ್ತಿ ಅಲ್ಲ ಒಬ್ಬರ್ಡು ಏನಿದೆ ನಮ್ಮ ಪೂರ್ವಿಕರು ನಮ್ಮ ಹಿರಿಯರು ಒಬ್ಬರ್ಡ್ಗೆ ದಾನ ಕೊಟ್ಟಿರುವಂತ ಆಸ್ತಿ ಒಬ್ಬರ್ಡು ಇದರಲ್ಲಿ ಇದಕ್ಕೆ ಹಕ್ಕಿರೋದು ಮಾತ್ರ ಇದರಲ್ಲಿ ಪದೇ ಪದೇ ಸರ್ಕಾರ ತಲೆ ತೋರಿಸಿ ಪದೇ ಪದೇ ಒಂದೇ ಜಾತಿಗೆ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಪದೇ ಒಂದೇ ಧರ್ಮಕ್ಕೆ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಧೋರಣೆ ತೋರಿಸ್ತಾ ಇದೆ ನಾವು ಇದೇ ದೇಶದವರಲ್ವಾ ನಾವೇ ಇದೇ ದೇಶದವ್ರು ನಾವೇ ಈ ದೇಶದ ಭಾಗ ಈ ದೇಶದಲ್ಲಿ ಎಷ್ಟು ಜನಗಳೂರ ನಲ್ವತ್ತು ಕೋಟಿ ಜನಾಂಗ ಏನಿದೆ ಆ ನೂರ ನಲ್ವತ್ತು ಕೋಟಿ ಜನಾಂಗದಲ್ಲಿ ನಾವು ಒಪ್ಪದಿಂದಾನೆ ಯಾಕೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ಕೇಂದ್ರ ಸರ್ಕಾರ ಹಾಗಾಗಿ ಇವತ್ತು ನಾವೆಲ್ಲ ನಮ್ಮ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಫೌಂಡೇಶನ್ हलव संस्था आत्मी तो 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 नम आत्मीय मित्र प्रतिभा दूसरी प्रधानमंत्री मन में को बोहरा समाज दल मुसलमानों के लिए मैं सब कुछ करूंगा मुसलमान मेरे भाई हैं मुसलमानों के लिए इलम की बहुत सारी जरूरत है मुसलमान कुरान में ज्यादा से ज्यादा ये बात आई है की मुसलमानों के लिए इलम की कमी है मुसलमानों के लिए इलम दूंगा बोहरा समाज में ಲ್ಲಿ ಹೋಗ್ಬಿಟ್ಟು ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಮನೆ ಇನ್ನೊಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಧಾನಮಂತ್ರಿ ಹೇಳಿದ್ದಾರೆ ಅಲ್ಪಸಂಖ್ಯಾತರು ನನ್ನ ಅಣ್ಣ ತೊಂಬಂದ್ರು ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಒಂದು ಎಲ್ಲ ಒಂದು ಸಂಘಟನೆ ಸಂಘಟನೆಗಳೇನಿದೆ ಅದಕ್ಕೆಲ್ಲ ನಾನು ಏನು ಬೇಕು ಅನುಕೂಲ ನಮ್ಮ ಕೇಂದ್ರ ಸರ್ಕಾರದಿಂದ ಮಾಡ್ತೀನಿ ಅಂತ ಹೇಳಿದ್ದಾರೆ ಆದ್ರೆ ಇವತ್ತು ಯಾಕೆ ಮಲ್ತಾ ಈ ಧೋರಣೆ ಮಾಡೋದ್ರ ಮುಖಾಂತರ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕೂಡ ಅವಶ್ಯಕತೆಯನ್ನು ಇತ್ತು ಮಾನ್ಯ ಪ್ರಧಾನ ಪ್ರಧಾನಮಂತ್ರಿ ಮಾಡಬಹುದಾಗಿತ್ತು ಈ ಬಿಲ್ ಅನ್ನು ಬೇಡ ಈ ಬಿಲ್ ಪಾಸ್ ದೇಶದವರು ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅನ್ನೋ ಒಂದು ಘೋಷಣೆ ಏನಿದೆ ಅದನ್ನ ನಾವು ಕಾಪಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮಾಡಬಹುದಾಯ್ತು ಆದ್ರೆ ಯಾಕೋ ಏನೋ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಗೃಹ ಸಚಿವರು ಇದರನ್ನು ಪರಿಗಣಿಸದೆ ಏಕಾಏಕಿ ಏನು ಎನ್ಆರ್ಸಿ ಸಿ ಸಿ ಎ ಮಾಡಿದ್ರು ಅದೇ ರೀತಿ ಬಿಲ್ ಅನ್ನು ಪಾಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಕ್ ಹೋದ್ರು ಆದ್ರೆ ಒತ್ತಡದಿಂದ ಇವತ್ತು ಈ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಈ ಒಂದು ಬಿಲ್ ಅನ್ನು ಕೊಟ್ಟಿದ್ದಾರೆ ಇದಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಅವ್ರದೇ ವಿಧವಾದಲ್ಲಿ ಸ್ಕ್ಯಾನರ್ ಮುಖಾಂತರ ಇಮೇಲ್ ಮುಖಾಂತರ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕಳಿಸ್ತಾ ಇದ್ದಾರೆ ನಾವು ಕೂಡ ಇವತ್ತು ನಾವು ಸಿಗ್ಬೇಕ ನ್ಯಾಯ ಸಿಕ್ಲಿ ಅಂತೇಳ್ಬಿಟ್ಟು ನಾವ ಇವತ್ತು ನಮ್ಮ ತಾಲೂಕ್ ಕಚೇರಿಗೆ ಬಂದು ನಾವೆಲ್ಲರೂ ಸೇರಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬ್ರಿಗೆ ಒಂದು ಮನವಿ ಪತ್ರವನ್ನು ನೀಡೋದ್ರ ಮುಖಾಂತರ ಈ ಮನವಿ ಪತ್ರವನ್ನು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬ್ರು ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕಲ್ಸೋದ್ರ ಮುಖಾಂತರ ಈ ದೇಶದ ಅಪಸಂಖ್ಯಾತರಿಗೆ ನ್ಯಾಯವನ್ನು ಕೊಡ್ಸೊಡ್ತಾರೆ ಯಾಕಂದ್ರೆ ಈ ದೇಶದಲ್ಲಿ ನಾವು ಯಾವತ್ತು ಹಿಂದೂ ಮುಸ್ಲಿಮ್ ಐಕ್ಯತೆ ಭಾವ್ಯತೆ ಐಕ್ಯತೆಯಿಂದ ಎಲ್ಲಾ ಹಬ್ಬಗಳನ್ನು ಎಲ್ಲಾ ಜಾತಿ ಎಲ್ಲಾ ಧರ್ಮದವರು ಆಚರಣೆ ಮಾಡ್ಕೊಂಡು ಹೋಗುವಂತ ಒಂದು ದೇಶದಲ್ಲಿ ಒಡಕಾಕ್ಂಟು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ನಾನು ಮನವಿ ಮಾಡ್ಕೊಂತೇನೆ ತಾವು ಈ ಒಂದು ಮನವಿ ಪತ್ರವನ್ನು ನಮ್ಮ ಕೇಂದ್ರ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಸಾಧ್ಯ ಪಾರ್ಲಿಮೆಂಟರಿ ಕಮಿಟಿಗೆ ಈ ಮನವಿ ಪತ್ರವನ್ನು ಕಳಿಸಿ ನಮ್ಗೆ ನ್ಯಾಯವನ್ನು ಜಿಲ್ಲಾ ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲ ತಾಲೂಕ್ ಕಚೇರಿಗಳಲ್ಲಿ ತಾಲೂಕ್ ಕೇಂದ್ರಗಳಲ್ಲಿ ಈ ರೀತಿ ಪ್ರತಿಭಟನೆಗಳಾಗುವಂತ ಅವಕಾಶ ಇರುತ್ತದೆ ಹಾಗಾಗಿ ಇದನ್ನ ಒಂದು ಅವಕಾಶ ಕೊಡದೆ ಈ ಒಂದು ಮನವಿಯನ್ನು ಸ್ವೀಕರಿಸಿ ಇವತ್ತು ಕೂಡಲೇ ನಮ್ಮ ಪಾರ್ಲಿಮೆಂಟರಿ ಜಾಯಿಂಟ್ ಕಮಿಟಿ ಏನಿದೆ ಇದನ್ನು ಮಾಡಿದ್ದಾರೆ ಅದು ಕೂಡ ರದ್ದು ಮಾಡಿ ಏನ್ ನಮ್ಮ ಒಬ್ಬರ್ಡ್ ಆಸ್ತಿಗಳನ್ನು ಗೆ ಬಿಟ್ಕೊಟ್ಟು ಈ ಒಂದು ಬೋರ್ಡ್ ಕಾಯ್ದೆಯ ತಿದ್ದುಪಡಿಯನ್ನು ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ